ಕನಸಿನಲ್ಲಿ ಒದ್ದಾಟ, ಪ್ರೀತಿಯ ಒಕ್ಕೂಟ ಇಂದು ನನ್ನ ವಿಷಯದಲ್ಲಿ ಆಗಿದ್ದು ಅದೇ. ಚಿಕ್ಕನಿಂದಲೂ ಜೊತೆಗೂಡಿ ನನ್ನ ಹೃದಯದಲ್ಲಿ ಬೇರೂರಿದ ಹಿತವಾದ ಮಿತವಾದ ಹೆಸರು ಅಮಿತ್. ನಾವಿಬ್ಬರು ಜೊತೆಗೂಡಿ ವಿದ್ಯಾಭ್ಯಾಸವನ್ನು ಮಾಡಿದ್ವಿ. ಆಡಂಬರದ ಯುವರಾಜ ಆತ. ಆತ ಓದಿಬಿಟ್ಟ ಪುಸ್ತಕಗಳನ್ನ ನಾನು ಓದಿ ಪದವಿಯನ್ನು ಮುಗಿಸಿಬಿಟ್ಟೆ. ನಮ್ಮಿಬ್ಬರ ನಡುವೆ ಸಲಿಗೆ, ಸಂತಸ ಇವೆಲ್ಲ ಇರುವುದು ನಿಜ. ನಾವಿಬ್ಬರು ಪ್ರೀತಿ ಮಾಡ್ತಿದ್ದೀವಿ ಎಂಬುದು ನಮಗೆ ಗೊತ್ತು. ಆದ್ರೂ ಒಬ್ರಿಗೊಬ್ರು ಇದುವರೆಗೂ ಹೇಳ್ಕೊಂಡಿಲ್ಲ. ಆದಷ್ಟು ಬೇಗ ನನ್ನ ಪ್ರೀತಿಯನ್ನು ಅವನ ಮುಂದೆ ಹೇಳ್ಕೊಳ್ಬೇಕು. ಇಲ್ಲ, ಅವನೇ ನನ್ನ ಹತ್ರ ಪ್ರೀತಿಯನ್ನ ತನ್ನ ವ್ಯಕ್ತಪಡಿಸಬೇಕು. ಅಲ್ಲಿವರೆಗೂ ಕಾಯಬೇಕು. ಅಲ್ಲಿವರೆಗೂ ಈ ವಿರಹದ ಎತೆಗೆ ಒಂದು ಫುಲ್ ಸ್ಟಾಪ್ ಹಾಕ್ಲೇಬೇಕು. ಬಡತನದ ಬವಣೆಯಲ್ಲಿ ಬೆಂದ ನನಗೆ ಬೆಳಕು ನೋಡಿದ್ರೆ ನನ್ನಂಥ ಭಾಗ್ಯವಂತ ಬೇರೆ ಯಾರೂ ಇಲ್ಲ.
ಸ್ವಾಮಿ ಕೊರಗಜ್ಜ, ವರಕ್ಕೆ ಮೊರೆಯಿಟ್ಟರೆ ಮರೆಯದೆ ಕಾಯುವೆ ನೀನು. ನಿನ್ನ ಭಕ್ತ ನಾನಾದ್ರೂ ನನಗೂ ಕೊರಗು ತಪ್ಪಿಲ್ಲ. ಮೈನೇರಿದ ಮಗಳು ಮನೇಲಿದ್ದಾಳೆ. ಅಪ್ಪನಿಗೆ ಊರುಗೋಲಾಗಿ ಆಧಾರ ಸ್ತಂಭ ಆಗಬೇಕಿದ್ದ ನನ್ನ ಮಗ ದುಶ್ಚಟಗಳ ದಾಸನಾಗಿ ಸೋಮಾರಿಯಂತೆ ವರ್ತಿಸಿ ಕುಡಿತವೆಂಬ ಕಡಿವಾಣವಿಲ್ಲದ ಕುದುರೆಯನ್ನೇರಿ ಕರುಳು ಸಂಬಂಧದ ಕಿಂಚಿತ್ತೂ ಕನಿಕರವಿಲ್ಲದೆ ಈ ಅಪ್ಪನ ಎದೆಯವರೆಗೂ ಸೆಟೆದು ನಿಂತ ಸೆಟೆದು ನಿಂತ. ಬುದ್ಧಿ ಮಾತುಗಳನ್ನ ಅರ್ಥ ಮಾಡಿಕೊಳ್ಳಲಾಗದೆ ಬದ್ಧ ವೈರಿಯಂತೆ ನನ್ನನ್ನ ಬಾಯಿಗೆ ಬಂದಂತೆ ಬೊಯ್ದು ಈ ಬಡ ಅಪ್ಪನ ಒಡಲು ಸುಡುವಂತೆ ಮಾಡಿ ಮನೆ ಬಿಟ್ಟು ಹೋಗುವಷ್ಟು ದುಷ್ಟನಾಗಬಿಟ್ಟ ದುಷ್ಟನಾಗಬಿಟ್ಟ. ಅಂತೂ ಬಡತನದಲ್ಲಿಯೂ ಮಡಿವಂತನಂತೆ ಬದುಕಿದ ಈ ಶಾಮಯ್ಯನ ಮುಪ್ಪು ಚಿಂತೆಯ ಗೂಡಾಗಿ ಸುಡುಗಾಡಿನ ಸ್ನೇಹಕ್ಕೆ ಹಾತೊರೆಯುವಂತೆ ಮಾಡಿದೆ. ಆದ್ರೂ ನನ್ನ ಮಗಳೆಂಬ ಮಮಕಾರದ ಸೆಳೆತ ಎಲ್ಲವನ್ನು ತಡೆದು ನಿಲ್ಲಿಸಿ ಓ ಬಂಧನವನ್ನ ತಡೆದಿದ್ದು ಸತ್ಯ ಸತ್ಯ.
ಇರ್ಲಿ, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಮಗಳೇ ಕಾಂಚನ,
ಇದೇನಪ್ಪ ಬೇಗ ಬರ್ತೀನಂತ ಹೇಳಿ ಹೋದವರು ನಾಲ್ಕು ತಾಸು ಎಲ್ಲಿ ಹೋಗಿದ್ರಿ ನೀವು?
ಮತ್ತೆಲ್ಲಿಗೆ ಹೋಗ್ಲಮ್ಮ? ಹಸು ನೋಡೋಕೆ ಹಟ್ಟಿ ತಾವ ಹೋಗಿದ್ನಾ? ನಾನ್ ನೋಡಿದಾಗ ಹಸು ಕರು ಹಾಕಿ ನೆಕ್ತಾ ಇತ್ತು.
ಏನಪ್ಪ?
ಅದಕ್ಕೆ ಎಲ್ಲ ಮುಗಿಸಿ ಸ್ನಾನ ಮಾಡಿಸಿ ಹಾಲು ಕರೆದು ಬರುವಷ್ಟರೊಳಗೆ ಎಷ್ಟು ತಡವಾಯ್ತು ನೋಡು.
ಅಪ್ಪ, ನಮ್ ಹಸು ಕರು ಹಾಕ್ತಾ? ಯಾವ ಕರಪ್ಪ?
ನಿನ್ನ ಜಾತಿನೇ ಮಗಳೇ.
ಹಾಗಾದ್ರೆ ನಾನು ಈಗಲೇ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಮಗಳೇ ಮಗಳೇ ನಿಲ್ಲು. ಆ, ಇವತ್ತು ಹುಣ್ಣಿಮೆ ಅಲ್ವಾ?
ಅಪ್ಪ, ಮುಂದಿನ ತಿಂಗಳೇ ರಾಖಿ ಹಬ್ಬ ಅಲ್ವೇನಪ್ಪ?
ಹಾ ಹಾ ಹೌದು ಮಗಳೇ.
ಅಪ್ಪ, ಚಂದ್ರನ ಮನೆ ಬಿಟ್ಟು ಹೋಗಿ ಮೂರು ತಿಂಗಳಾಯ್ತು. ನಾನು ಯಾರಿಗಪ್ಪ ರಾಖಿ ಕಟ್ಲಿ?
ಎತ್ಬೇಡ ಅವನ ಹೆಸರು. ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ಅವನ ಹೆಸರು ಎತ್ತಬೇಡ ನನ್ನ ಹತ್ರ ಅಂತ. ನನ್ನ ಹಣೆ ಬರಕ್ಕೆ ಆ ದೇವತೆ ಎತ್ತ ಮಗ ಅವನೇನ ಅನ್ಸುತ್ತೆ. ಅವನು ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ ಅವನು. ಅಂತ ಅವಿವೇಕಿಗಳ ಬಗ್ಗೆ ಮಾತನಾಡೋದೇ ತಪ್ಪು ಮಗಳೇ, ತಪ್ಪು.
ಹಾ ಅಜಯ, ಅಜಯ, ಏನೋ ನನ್ನ ಗ್ಯಾರೇಜ್ ಹತ್ರ ಹೋಗಿದ್ರಂತೆ, ಯಾಕೆ ಏನಾದ್ರೂ ಕೆಲಸ ಇತ್ತ ಅಜಯ?
ಕೀರ್ತಿ, ನಿನ್ನ ನೋಡ್ದೆ ತುಂಬಾ ದಿನ ಆಗಿತ್ತು, ಅದಕ್ಕೆ ಹೋಗಿದ್ದೇನಪ್ಪ. ನೀನಂತೂ ಈಗೀಗ ನಮ್ಮನ್ನು ಮರ್ತೇ ಬಿಟ್ಟೆ ಅಲ್ವಾ?
ಛೇ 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 ಅಜಯ, ಹಾಗೇನಿಲ್ಲ. ನೀವೊಬ್ರು ಇಲ್ದೆ ಹೋದ್ರೆ ನಾನು ನಾನು ಏನಾಗ್ತಿದ್ದೋ, ನನ್ನಮ್ಮ ಏನಾಗ್ತಿದ್ರೋ ಆ ದೇವರಿಗೆ ಗೊತ್ತು. ನೋಡು ಅಜಯ, ನಿಮ್ಮನ್ನ ನಿಮ್ಮನ್ನ ಮರೆಯಲು ಸಾಧ್ಯವಿಲ್ಲ ಅಜಯ, ಸಾಧ್ಯವಿಲ್ಲ. ಆದ್ರೆ ದಿನಾಲು ನಿಮ್ಮ ಮನೆಗೆ ಬರುತ್ತಿದ್ದನ್ನ ಕಂಡು ಊರಿನ ಜನ ಹೆಣ್ಣಿದ್ದ ಕಡೆ ಇವಂದೇನು ಕೆಲಸ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕಾಗಲೇ ಬೇಸರವಾಗಿ. ಹಾ, ಅದಿರ್ಲಿ ಅಜಯ, ಚಂದ್ರು ಮೊನ್ನೆ ಹೋದವನು ಈವರೆಗೂ ಬಂದಿಲ್ವೇ?
ಅದೆಲ್ಲ ನಮ್ಮ ಹಣೆ ಬರ, ಬಿಡುವುದನ್ನ. ಕೀರ್ತಿ, ನೀನೇನೋ ಚುನಾವಣೆಗೆ ನಿಲ್ತಾ ಇದ್ದೀಯಂತೆ?
ಹಾ, ಅದು ಅಜಯ, ನಾನೇನೋ ಮಾಡಿದ ಅಲ್ಪ ಸ್ವಲ್ಪ ಸಹಾಯದಿಂದ ಎಲ್ಲ ಜನರು ಸೇರಿ ಚುನಾವಣೆಗೆ ನಿಂತ್ಕೊ ಅಂತ ಒತ್ತಾಯ ಮಾಡಿದ್ರು. ಅಷ್ಟೇ ಅಲ್ಲ.
ಹ, ನಾಮಪತ್ರನೂ ಸಲ್ಲಿಕೆ ಮಾಡಿದ್ದಾಯ್ತು.
ಹೌದೇನಪ್ಪ, ತುಂಬಾ ಸಂತೋಷ. ಊರಲ್ಲಿ ಒಂದೇ ಒಂದು ಬೀದಿ ದೀಪ ಉರಿತಾ ಇಲ್ಲ, ಸರಿಯಾದ ರಸ್ತೆ ಅಂತೂ ಇಲ್ಲವೇ ಇಲ್ಲ. ಬಂದವರೆಲ್ಲ ನುಂಗಪ್ಪಗಳೇ. ಅಂಥದ್ರಲ್ಲಿ ನಿನ್ನಂತ ಪ್ರಾಮಾಣಿಕೆಯನ್ನ ಆಯ್ಕೆ ಮಾಡಿರೋದು ನಮ್ಮಂಥವ್ರ ಪುಣ್ಯ ಕಣಪ್ಪ, ಪುಣ್ಯ. ನಿನಗೆ ದೇವರು ಒಳ್ಳೇದ್ ಮಾಡ್ಲಿ.